ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸೋಮವಾರ ಆಗಸ್ಟ್ ಹದಿನೆಂಟು. ಇವತ್ತು ನಮ್ಮ Wedding anniversary, ಆರನೇ ವರ್ಷದ Wedding anniversary. ಬೆಳಗ್ಗೆಯಿಂದ WhatsApp, Facebook, Instagram video photos ಹಾಕಿ ವಿಶ್ ಮಾಡಿದ್ದಾಯಿತು. ಆದರೆ ಟೈಮ್ ಇವಾಗ ಹನ್ನೆರಡು ಗಂಟೆ. ನನ್ನ ಗಂಡ ನನ್ನ ಕೈಗೂ ಸಿಕ್ಕಿಲ್ಲ, ಕಣ್ಗೂ ಸಿಕ್ಕಿಲ್ಲ. ಇನ್ನೇನು ಬರ್ತಾರಂತೆ, ಬಂದಮೇಲೆ ವಿಶ್ ಮಾಡೋದು. ಅವ್ರು ಹೆಂಗೆ ವಿಶ್ ಮಾಡಬೇಕು, ಸೆಲೆಬ್ರೇಟ್ ಮಾಡಬೇಕು ಆ ಥರ ಎಲ್ಲ ಇಲ್ಲ. ಅವರು ಪ್ರೀತಿ ಮನಸ್ಸಲ್ಲಿದ್ದರೆ ಸಾಕು ಅನ್ನೋ ಥರ ಹಂಗಾಗಿ ನಡೆಯುತ್ತೆ. ಇನ್ನೇನು ಇವಾಗ ಬರ್ತಾರಲ್ಲ, ಬಂದಮೇಲೆ ವಿಶ್ ಮಾಡಿ ಎಲ್ಲಾದರೂ ದೇವಸ್ಥಾನಕ್ಕೆ ಏನಾದರೂ ಹೋಗ್ಬಿಟ್ಟು ಬರ್ತೀವಿ ಅಷ್ಟೇ. ನಾವೇನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು, ಕೇಕ್ ಕಟ್ ಮಾಡ್ಕೋಬೇಕು ಆ ಥರದ್ದೆಲ್ಲ ಏನಿಲ್ಲ. ಜೊತೆಯೆಲ್ಲ ಎಲ್ಲಾದರೂ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಬಂದರೆ ನಮಗೆ ಅದೇ ಸೆಲೆಬ್ರೇಷನ್ನು. ಬಾಯ್.
ನಿಂಗೇನು ಗೊತ್ತಾಯ್ತು ನಾನು ಬರ್ತಾ ಇರೋದು?
ನಾನು ಅವಾಗಿಂದ ಕಾಯ್ತಾ ಇದ್ದೀನಿ ಇಲ್ಲಿ ನಿಂತ್ಕೊಂಡು.
ಹೌದಾ? Happy anniversary.
ಏನ
Happy happy anniversary.
ಬೀದಿಲಿ ನಿಂತ್ಕೊಂಡು ವಿಶ್ ಮಾಡ್ತಾರಾ? Happy anniversary.
ನಾನು ನೋಡಿ ಪರ್ಕೆ ತಗೊಂಡು ವಿಶ್ ಮಾಡ್ತೀನಿ.
ಕೊಡಿಲಿ ಕೈ ಕೊಡ.
ಏನು?
Happy anniversary.
ನಾವು ಶುಭಾಶಯಗಳು.
ಹಾಂ, ಎಷ್ಟನೇ ವರ್ಷದ anniversary?
ಹಾಂ,
ಎಷ್ಟನೇ ವರ್ಷದ anniversary?
ಏಳು ಏಳು ಕಂಪ್ಲೀಟ್ ಆಯಿತು.
ಏಳು ಕಂಪ್ಲೀಟ್ ಆಯ್ತಾ? ಯಾವ ವರ್ಷ ನಮ್ಮ ಮದುವೆ ಆಗಿದ್ದೇಳು?
ಎರಡು ಸಾವಿರದ
ಹಾಂ,
ಇಪ್ಪತ್ತು.
ಎರಡು ಸಾವಿರದ ಇಪ್ಪತ್ತು. ಪುಟ್ಟಿ ಹುಟ್ಟಿದ್ಯಾ ಯಾವಾಗ?
ಎರಡು ಸಾವಿರದ ಇಪ್ಪತ್ತು.
ಮದುವೆ ಆಗಿದ್ದ ವರ್ಷ ಪುಟ್ಟಿ ಹುಟ್ಬಿಟ್ಲಾ?
ಹೌದು, ಇಲ್ಲ, ನೆಕ್ಸ್ಟ್ ವರ್ಷ ಹುಟ್ಟಿದ್ದು.
ಹಾಂ, ಮತ್ತೆ ಹಂಗೆ ಎರಡು
ಓ, ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಕರೆಕ್ಟು.
ಮತ್ತೆ ಎಷ್ಟು ವರ್ಷ ಆಯ್ತು ಅಲ್ಲಿಗೆ?
ಆರು ವರ್ಷ ಕಂಪ್ಲೀಟ್ ಆಯ್ತು. ಆರು ವರ್ಷ, ಏಳನೇ ವರ್ಷ.
ಅರೆ ಬಾರ ಇರಿ, ನಿಮ್ಮ ಅಪ್ಪಂಗೆ ಕ್ಲಾಸ್ ತಗೊಳ್ಳೋದೈತೆ ಕೆಲಸ. ಇವಾಗ ಹೇಳು ಕರೆಕ್ಟಾಗಿ ಎಷ್ಟು ವರ್ಷ ಅಂತ.
ಆರು ವರ್ಷ ಕಂಪ್ಲೀಟ್ ಆಗೈತೆ. ಈ ಸ್ನಾನ ಮಾಡ್ಕೊಂಬತ್ತೀನಿ ಕಣೆ.
ಸ್ನಾನ ಮಾಡ್ಕೊಂಬೋಗು, ಆಮೇಲೆ ಮಾತಾಡೋಣಂತೆ. ಎಲ್ಲ ಸ್ನಾನ ಮಾಡ್ಕೊಂತ ಏನೇನು ಕ್ವಶನ್ ಕೇಳ್ತಾಳೆ ಅಂತ ಎಲ್ಲ ಆನ್ಸರ್ ರೆಡಿ ಮಾಡ್ಕೊಂಡು ಎತ್ತಿರ್ತೀನಿ.
ಅದೇ ನೋಟ್ಗಳು ಅದೇ ಇಟ್ಟಿದ್ಯಾ?
ನೋಡಿ, ಇವ್ರ ಫೋನಲ್ಲಿ ಲೈಕ್ ಮಾಡೋರೆ, ರೀಪೋಸ್ಟ್ ಮಾಡೋದು ನಾನೇ. ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಈ ಥರದ್ದು ಏನಾದರೂ ವಿಶ್ ಮಾಡಿರೋದೆಲ್ಲ ಇದ್ದರೆ ಅದನ್ನು ನಾನೇ ನೋಡಬೇಕು, ನಾನೇ ಮಾಡಬೇಕು. ಇದು ನಾನು ಹಾಕಿರೋದು ರೀಲ್ಸು, ಅದಕ್ಕೆ ಲೈಕ್ ಮಾಡಿದ್ರು ನಾನು ಇವಾಗ ರೀಪೋಸ್ಟ್ ಮಾಡಿದೆ ಈ ಥರ. ಆಮೇಲೆ ಸ್ಟೋರಿಲೆಲ್ಲ ಮೆನ್ಷನ್ ಮಾಡಿರ್ತೀವಲ್ಲ, ಅದನ್ನು ಕೂಡ ನಾನೇ ಸ್ಟೋರಿಗೆ ಹಾಕಬೇಕು. ನಂದು ಎಷ್ಟೊಂದು ಮೆಸೇಜು ನೋಡಿಲ್ಲ. ಹ್ಞೂ ಹ್ಞೂ ನನ್ನ ತಂಗಿ ಒಬ್ಬಳು ಮೆನ್ಷನ್ ಮಾಡಿದ್ಲು, ಅವಳ್ದನ್ನು ಹಾಕ್ಬೇಕು.
ಹೋಗೋ ಇವಳಿಗೆ thank you ಅಂತ ಹಾಕ್ಬೇಕಿತ್ತು. ಏನು ಪರವಾಗಿಲ್ಲ, ಅರ್ಥ ಮಾಡ್ಕೊತಾಳೆ. ಇವೆಲ್ಲ ಯಾವ್ಯಾವ. ಇವಾಗ ನೆಕ್ಸ್ಟು ಫೇಸ್ಬುಕ್ಕಲ್ಲಿ ನೋಡೋಣ. ಫೇಸ್ಬುಕ್ಕಲ್ಲಿ ಲೈಕ್, ಫೇಸ್ಬುಕ್ ಓಪನೇ ಮಾಡಿರಲ್ಲ ನನಗೆ ಗೊತ್ತು. ನೋಡ್ರಿ, ಇಲ್ಲೇ ಸ್ಟಾರ್ಟಿಂಗಲ್ಲಿ ಐತೆ, ಲೈಕ್ ಮಾಡೋಣ. ಬೇಡ, ಅವ್ರು ಮಾಡಲ್ಲ ಹೆಂಗಿದ್ರು, ಅದಕ್ಕೆ ನಾನೇ ಮಾಡಿಬಿಡೋದು ನನ್ನ ಪೋಸ್ಟ್.
ಹ್ಞೂ, ಅಷ್ಟೆ.
ದೇವಸ್ಥಾನಕ್ಕೆ ಹೋಗಿ ಬರೋಣ.
ಇಷ್ಟೊತ್ತಲ್ಲಿ ನಾವು ತೆಗ್ದಿರಲ್ಲ.
ಮತ್ತು ಸಂಜೆ ಮೇಲೆ ಹೋಗೋಣ ದೇವಸ್ಥಾನಕ್ಕೆ.
ಹ್ಞೂ,
ಹ್ಞೂ, ಬೇರೆ
ಸಂಜೆ ದೇವ ದೇವಸ್ಥಾನಕ್ಕೆ ಹೋಗೋಣ
ಹ್ಞೂ
ಅಷ್ಟೇ. ಮನೇಲಿ ಏನೋ ಚೆನ್ನಾಗಿ ಅಡುಗೆ ಮಾಡು.
ಮಾಡಲ್ಲ.
ಅದು ಮಾತ್ರ ಆಗಲ್ಲ ನಿಂಗೆ.
ಹ್ಞೂ, ಇವತ್ತೊಂದೇ ಏನಾದ್ರು ಫ್ರೀಯಾಗಿ ಬಿಡ್ಬೇಕು ತಾನೆ ನಾನು.
ನಿನ್ನ
ಗಿಫ್ಟು
ಹ್ಞೂ ಎಲ್ಲಿ
ಎಲ್ಲೇ ನನಗೆ ಕೇಳಿರ ನೀ ನೀನು ಕೊಡಲ್ವಾ?
ಗಿಫ್ಟ್ ಅಲ್ಲ, ಯಾವ ಒಂದು ಮೌಸ್ ತರ್ಸು, ಅದನ್ನು ಕಂಪ್ಯೂಟರ್ ಮಾಡ್ಕೊಂಡು ಕೊಡ್ತೀನಿ ಹೇಳು. ಸಿಕ್ತಾ ಮೌಸು?
ಇಲ್ಲ.
ಹ್ಞೂ, ಗಿಫ್ಟ್ ಬೆಳಗ್ಗೆ ಕೊಟ್ಟನಲ್ಲ ಐನೂರು ರೂಪಾಯಿ, ಏನೋ ತಗೋ, ಬೆಂಡೆ ಬತ್ತಾಸ ಅಂತ ತಿನ್ಕ.
ಹೋಗಪ್ಪ ನೀನು ಒಳ್ಳೆ.
ಗಾಡಿ ಕೊಡ್ಸಿದ್ಯಲ್ಲ, ಒಂದು anniversary ಗಿಫ್ಟ್ ಕಕ್ಕತೀನಿ ಬಿಡು. ಆ ಲೆಕ್ಕಕ್ಕೆ ಈ ಲೆಕ್ಕಕ್ಕೆ ಬರ್ಕತೀನಿ.
ನನಗೆ ಮತ್ತೆ
ಏ ಕೂರ್ಸ್ಕೊಂಡು ಹೊರಡಲ್ವಾ?
ಅಲ್ಲ ನಿನ್ ತಲೆ.
ಇಸೇ ಸರಿ ಏನು ತಲೆ.
ಹ್ಞೂ, ಏನು ಎಲ್ಲಿಗೆ ರೆಡಿ ಆಗ್ಬೇಕು?
ಇಲ್ಲಿಗೆಲ್ಲ ನೀನು ಹೊರಡು ಅಷ್ಟೇ.
ಏನಕ್ಕೆ
ಎಲ್ಲ ಕರ್ಕೊಂಡು ಹೋಗ್ತೀನಿ ಬಾ.
ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಎಲ್ಲ ದೇವಸ್ಥಾನಕ್ಕೋ ಏನಕ್ಕೆ ಅಂತ, ಬಟ್ಟೆ ಯಾವ ಥರ ತಗೋಬೇಕು ಏನು ಅಂತ.
ಡೀಸೆಂಟಾಗಿರೋದು ಹಾಕು.
ಹ್ಞೂ, ಇದು ಹಾಕೊಂಡ್ಲಾ ಚೂಡಿದಾರು?
ಹಾಂ ಆಯ್ತು.
ನೀನು ಇದೇ ಬಟ್ಟೆನಾ?
ನಾನು ಅದೇ ಹಾಕೊಂಡ್ಲಿ, ನಾನು ಯಾಕೆ ಆಲ್ರೆಡಿ ಹಾಕೊಂಡಿದ್ನಲ್ಲ.
ಅಲ್ಲ, ಬೇ ಶರ್ಟ್ ಬೇರೆದು ಕೊಡ್ಲಾ ಅಂತ.
ಇಲ್ಲ ಬೇಡ, ಇದಾಗಲಿ.
ಬಂದ್ವಿ ಇಲ್ಲಿ. ಯಾವ ಎಲ್ಲಿಗೆ ಹೇಳಪ್ಪ ಬಂದಿದ್ದೀಗ?
vishwashathiashrama,
ಬಾಯಿಲಿ ವಿಡಿಯೋ ಕಾಣ್ಸಂಗೆ ಹೇಳು.
vishwashathiashrama,
ಕಾಣ್ಸಂಗೆ ಹೇಳು ಅಂದ್ರೆ ಹಂಗೆ ಹೇಳೋದು. vishwashathiashrama ಅಂತ ಕರ್ಕೊಂಬಂದವ್ರೆ, ಚೆನ್ನಾಗೈತೆ, ತೋರಿಸ್ತೀನಿ. ಇನ್ನು ಆಶ್ರಮ ಅಂದ್ರೆ ಏನಿರುತ್ತೆ ಇಲ್ಲಿ?
ವಿಶ್ವರೂಪ ದರ್ಶನ ವಿಷ್ಣುದು. ಬಾ ತೋರಿಸ್ತೀನಿ ನೋಡು. ದಾರಿ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ನೋಡು. ಪಾರ್ಕಿಂಗ್
ಇದು ಎನ್ ಎಚ್ ಫೋರ್ ಹೈವೇ, ಅದ್ರ ಪಕ್ಕನೇ ಐತೆ. ಇಲ್ಲೆಲ್ಲ ಗಾಡಿ ಪಾರ್ಕಿಂಗು. ಹಿಂಗೆ ಒಳಗೆ ನಡ್ಕೊಂಡು ಹೋಗೋದು. ಹತ್ತು ರೂಪಾಯಿ ಎಂಟ್ರಿ ಫೀಸ್ ಒಬ್ರಿಗ ಇಬ್ಬರಿಂದ?
ಎಂಟ್ರಿ ಫೀಸ್ ಅಲ್ವೇ, ಪಾರ್ಕಿಂಗ್ ಚಾರ್ಜು.
ಪಾರ್ಕಿಂಗ್ ಚಾರ್ಜ್ ಅದು.
ಹಾಂ,
ಪಾರ್ಕಿಂಗ್ ಹತ್ತು ರೂಪಾಯಿ. ದೇವಸ್ಥಾನ ಎಲ್ಲ ಐತೆ ಇದ್ರೊಳಗೆ. ನಾನು ಫಸ್ಟ್ ಟೈಮ್ ಬಂದೆ.
ನಿಂಗೆ ಗೊತ್ತಾ,
ಅಲ್ಲಿ ದೇವ್ರು ಕಾಣಿಸ್ತಿಲ್ವಾ ಅಲ್ಲಿ?
ಒಳಗಡೆ ತುಂಬ ಚೆನ್ನಾಗಿದೆ.
ಹೌದಾ? ನಾನು ಫಸ್ಟ್ ಟೈಮ್ ಬಂದಿರೋದು.
ಹಾ, ಇದು ಆಮೆ. ಹ್ಞೂ, ಇಲ್ಲೇ
ತಲೆ ಉಲ್ಟಾಗೈತೆ.
ಕೆಳಗಡೆ ಆಮೆ, ಅದ್ರ ಮೇಲೆ ಈ ಥರ ಅದೆಲ್ಲ
ಜೋರಾಗಿ ಹೇಳು.
ವಿಷ್ಣು, ಇದು ಸರಸ್ವತಿ, ಇದು ಕಾಮಾಕ್ಷಿ ದೇವಿ ಅಂದ್ರೆ ಇದೆ ನೋಡು, ಒಂದ್ ಕೈಯಲ್ಲಿ ಕಬ್ಬಿಟ್ಕೊಂಡಿರುತ್ತಲ್ಲ, ಇದು ಕಾಮಾಕ್ಷಿ ದೇವಿ.
ಸರಸ್ವತಿ.
ಆಮೇಲೆ ನೋಡಿ ಈ ಕಡೆ ಇತ್ತಲ್ಲ, ಆ ಕಡೆ ಇರೋದು ಬಾಲನ.
ಹ್ಞೂ
ಹ್ಮ್, ಚೆನ್ನಾಗಿ ದೀಪ ನೋಡಿ ಎಷ್ಟು ಚೆನ್ನಾಗೈತೆ. ವಿಷ್ಣುವಿನ ಅವತಾರಗಳ ಇದಿಷ್ಟು ಇಲ್ಲಿ ಸುತ್ತ ಇರೋದು.
ಹ್ಞೂ
ಅಲ್ಲಿ ಬೇರೆನೋ ಹೆಸರು ಹಾಕಿದ್ದಾರೆ, ತೋರ್ಸ ನೋಡೋಣ. ಇದು ವಿಶ್ವರೂಪ ವಿಜಯ ವಿಠಲ ದೇವಸ್ಥಾನ. ಇಲ್ಲಿ ಇಲ್ಲ, ಇಲ್ಲಿ ಒಂದು ನಾಲ್ಕು ದೇವಸ್ಥಾನಗಳಿದಾವೆ, ಅಲ್ಲೊಂದು ನಾಲ್ಕು ದೇವಸ್ಥಾನಗಳಿದಾವೆ. ಏನೇನಂದರೆ ಅವು ಲಕ್ಷ್ಮಿಗಳು, ಆದಿಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಅದು ಗಜಲಕ್ಷ್ಮಿ, ಇನ್ನೊಂದು ಧನಲಕ್ಷ್ಮಿ. ಏ ಇದು ಹುಷಾರಪ್ಪ, ಇಲ್ಲಿ ಜಾರುತ್ತೆ, ನಾನು ಜಾರ್ದೆ ಇವಾಗ, ಮಳೆ ನೀರು ನಿಂತೈತೆ. ಈ ದೇವ್ರಿಗೆ ಅಭಿಷೇಕ ಏನಾದರೂ ಮಾಡೋದಕ್ಕೆ ಅಂದ್ಬಿಟ್ಟು ಮತರ ಮೆಟ್ಲೆಲ್ಲ ಮಾಡೋರೆ ಹಿಂದ್ಗಡೆಯಿಂದ, ಅಲ್ಲಿಂದ ಮೆಟ್ಲು. ಲಕ್ಷ್ಮಿ, ವಿದ್ಯಾ ವೀಣಾ ಲಕ್ಷ್ಮಿ, ಆಮೇಲೆ ಐಶ್ವರ್ಯ ಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ, ಆಮೇಲೆ ವೀರಲಕ್ಷ್ಮಿ. ಇಲ್ಲೆಲ್ಲ ಚೆನ್ನಾಗಿ ಗಿಡಗಳೆಲ್ಲ ಹಾಕಿ ಚೆನ್ನಾಗಿ ಮಾಡೋರು ನೋಡಿ. ಇಲ್ಲೂ ಸುತ್ತ ಗಿಡಗಳಿಟ್ಟವ್ರೆ, ಅಲ್ಲಿ ಬರ್ತಾ ದಾರಿಲೂ ಅಕ್ಕಪಕ್ಕ ಗಿಡಗಳು ಹಾಕವ್ರೆ. ಆ ಕಡೆ ಅದೆಲ್ಲ ಅಡಿಕೆ ತೋಟ, ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಐತೆ ಸುತ್ತ. ಇಲ್ಲಿ ಈಗ ಎಂಟ್ರಿ ಟಿಕೆಟ್ ತಗೊಂಡಿವಿ, ಒಬ್ರಿಗೆ ಇಪ್ಪತ್ತು ರೂಪಾಯಿ. ಅಲ್ಲಿ ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದು ಪಾರ್ಕಿಂಗ್ ಹತ್ತು ರೂಪಾಯಿ, ಇಲ್ಲಿ ಎಂಟ್ರಿ ಒಬ್ಬೊಬ್ರಿಗೆ ಹತ್ತು ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಟೋಟಲ್.
ಹ್ಞೂ
ಇಲ್ಲೂ ಏನೇನೋ ಮಾಡೋರೆ. ಸಪ್ತ ನದಿ, ಓ ಏಳು ನದಿನಾ ಇದೆಲ್ಲ.
ಸಪ್ತ ನದಿ.
ನೋಡ್ರಿ, ಇಲ್ಲೂ ಗಿಡಗಳು ಹಾಕೋರು ನೋಡ್ರಿ, ಎಷ್ಟು ಚೆನ್ನಾಗೈತೆ ಗ್ರೀನ್ರಿ. ಅಲ್ಲಿ ಹರಿ ಇದ್ದಿದ್ರೆ ಚೆನ್ನಾಗಿ, ಹರಿ ಎದ್ದಿದ್ರೆ ಚೆನ್ನಾಗಿ ಎಂಜಾಯ್ ಮಾಡಿರೋಣ. ಅಲ್ಲಿ ಎಷ್ಟು ಚೆನ್ನಾಗಿ ಮಾಡವ್ರೆ.
ಒಳಗಡೆ ವಿಶ್ವರೂಪ ವಿಷ್ಣುದು ಇದು ಚೆನ್ನಾಗೈತೆ ಸ್ಟ್ಯಾಚು ದೊಡ್ಡದು.
ಹಾಂ ಹೌದಾ, ಹೋಗೋಣ ಬಾ. ಇನ್ನೆಲ್ಲ ಅಂಗಡಿ ಎಲ್ಲ ಐತೆ, ಏನಾದರೂ ಅರ್ಜೆಂಟಿಗೆ ನೀರು ಗೀರು, ಮಕ್ಳಿಗೆ ತಿನ್ನಕ್ಕೆ ಪನ್ನಕ್ಕೆ ಸ್ನ್ಯಾಕ್ಸ್ ಗೀಕ್ಸ್ ಎಲ್ಲ ತೊಗೋಬೋದು. ನೋಡ್ರಿ, ಇಲ್ಲೆಲ್ಲ ದಾಸವಾಳ ಗಿಡಗಳು ಇದೆಲ್ಲ.
ಹ್ಞೂ
ಇವೆಲ್ಲ ದೊಡ್ಡವಾಗಿ ಹೂವು ಬಿಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಕಣಗ್ಲು ಹೂವು, ಕಣಗ್ಲು ಗಿಡಗಳು ಮತ್ತು ದಾಸವಾಳ ಗಿಡಗಳು.
Vishwashanti Ashrama V S A.
ಹಾಂ, ವಿ ಎಸ್ ಸಿ ಎಷ್ಟು ಚೆನ್ನಾಗಿ ಮಾಡೋರಲ್ವ.
ಹಾಂ ಹೌದು
ಅಲ್ಲೇನೈತೆ ಭಜನ್ ಹಾಲ್. ಅದ್ರ ಕೆಳಗೆ ಮೆಟ್ಲು, ಅದ್ರೊಳಗಡೆಯಿಂದ ನಾವು ಹೋಗೋದು.
ಹೌದು ಹೌದು.
ನಾನು ಸುಮ್ಮನೆ ಶೋಕ್ ಥರ ಮಾಡೋರೆ ಅಂತ ಅನ್ಕೊಂಡೆ. ರಥದಲ್ಲಿ ಕೃಷ್ಣ ಮತ್ತು ಅರ್ಜುನ ಇರೋದು. ಪಾರಿವಾಳಗಳೆಲ್ಲ ಗಲೀಜು ಮಾಡಿಬಿಡ್ತವೆ ಅಂತ ನೆಟ್ಟಾಕವ್ರೆ.
ಟಿಕೆಟ್.
ತಗೋ. ಇದ್ರೊಳಗಡೆ ನೋಡ್ರಿ, ಇದ್ರ ಕೆಳಗಡೆ ಇಲ್ಲಿ ಮೆಟ್ಲು ಮಾಡೋರೆ, ಇದರಿಂದ ಒಳಗೋಗೋದು. ನೋಡ್ರಿ ಎಷ್ಟು ದೊಡ್ಡದಾಗೈತೆ, ಎಷ್ಟು ಚೆನ್ನಾಗೈತೆ. ಇದು ಫುಲ್ಲು ದೊಡ್ಡ ಹಾಲು. ಯಾರೂ ಇಲ್ಲ, ನಾವಿಬ್ರೇನೆ.
ಹ್ಞೂ
ಟೈಮ್ ಎರಡು ಗಂಟೆ. ಓ, ಇದೇನೋ ಟೈಲ್ಸಲ್ಲೆಲ್ಲ ಬರ್ದು ಬರ್ದವ್ರೆ, ಭಗವದ್ಗೀತೆ ಅನ್ಸುತ್ತೆ. ಭಗವದ್ಗೀತೆ ಶ್ಲೋಕಗಳಿರ್ಬೇಕು. ಫುಲ್ಲು ಈ ರೂಮ್ ಫುಲ್ ಬರ್ದವ್ರೆ ಟೈಲ್ಸಲ್ಲಿ. ಈ ಬ್ಲ್ಯಾಕ್ ಕಲರ್ ಕಾಣ್ತಾ ಇರೋದು ಫುಲ್ ಅದೇನೆ.
ಭಗವದ್ಗೀತೆ ಭಗವದ್ಗೀತೆಯಲ್ಲಿ ನವಿಲು.
ಹ್ಞೂ, ನವಿಲು ಕೂಗೋ ಸೌಂಡು. ಇಲ್ಲಿ ಕೆಳಗಡೆನೂ ಒಂದು ದೇವಸ್ಥಾನ ಐತೆ, ಇಲ್ಲಿ ಬೋರ್ಡ್ ಹಾಕವ್ರೆ, ಶ್ರೀ ಬ್ರಹ್ಮರೂಪಿಣಿ ಗಾಯತ್ರಿ ದೇವಿಯ ಸನ್ನಿಧಿ. ಓ, ಬಾಗ್ಲಕ್ಕವ್ರೆ, ಇದು ಬಾಗ್ಲಕ್ಕವ್ರೆ.
ಇದ್ದಮ್ಮ.
ಹರಿ ಎದ್ದು ಎಲ್ಲ ಇವಾಗ ನೋಡ್ತಾವನೆ, ಏನೇನೋ ಐತಲ್ಲ ಇಲ್ಲಿ ಅಂತ.
ಏನದು? ಸ್ವಾಮಿ ನಮಸ್ಕಾರ ಮಾಡಕಂದಮ್ಮ, ನಮಸ್ಕಾರ ಮಾಡು.
ಅವನಿಗೆ ಇನ್ನೂ ಪೂರ್ತಿ ಇನ್ನೂ ನಿದ್ದೆ ಕಣ್ಣು ಓಪನ್ ಆಗಿಲ್ಲ.
ಎಲ್ಲಿ ಬಂದ ಇವರೆಲ್ಲ ಯಾರು ಅಂತ ನೋಡ್ತಾ ಇದ್ದೆ.
ಕಣ್ಣು ಬಿಟ್ಟಿದ ತಕ್ಷಣ ಏನೇನು ಇಷ್ಟಿಷ್ಟು ದೊಡ್ಡ ದೊಡ್ಡ ಕಾಣ್ತಾವಲ್ಲ ಅನ್ನಂಗಾಗೈತೆ. ಹರಿ ಓನಿ ಅದು ಅದಾ ಏನದು?
ಸ್ವಾಮಿ ನಮಸ್ಕಾರ ಮಾಡು ಬಂಗಾರ.
ನಮಸ್ಕಾರ ಮೇಡಮ್ಮ. ಅವನಿನ್ನೂ ಕಣ್ಣು ಪೂರ್ತಿಯಾಗಿ ಬಿಟ್ಟಿಲ್ಲ ಇವ್ರು, ಸ್ವಲ್ಪ ಹೊತ್ತಾಗ್ಲಿ.
ಹಾಂ, ಬಂದಿದ್ದಾವೆ.
ಎಲ್ಲಿ? ಹ್ಞೂ, ಇಲ್ಲೊಂದೈತಲ್ವಾ? ಹಂಗು ಮುಟ್ಟಿದ್ರೆ ರೌಂಡ್ ಆಗಿಬಿಡುತ್ತಾ?
ಹ್ಞೂ,
ಇಲ್ಲೊಂದೈತೆ.
ಏ ಸ್ಲೋ ಮೋಷನ್ ಮಾಡ್ಕೋಬೋದಾಯ್ತದ.
ಅವೇನಾಗಲ್ವಾ ಕಾಲ್ಗಲಿ ಕಚ್ಚೋದು ಆ ಥರ ಎಲ್ಲ?
ಏ ಪಾಪ, ಅವೇನು ಮಾಡಲ್ಲ.
ಪಾಪ. ನಾವು ಪಾರ್ಕ್ ಐತಿ ಇಲ್ಲಿ. ಓಹೋ, ಮಕ್ಳು ಆಟ ಆಡೋದು ಪಾರ್ಕ್ ಅಂದರೆ ಏನೇನೋ ಬರೀ ಜೋಡಿಗಳವಪ್ಪ, ವಿಡಿಯೋ ಮಾಡೋಕ್ಕಾಗಲ್ಲ ಇಲ್ಲಿ. ಸೀತಾಫಲ ಹೂ ಎರಡೆರಡವೆ.
ಎಷ್ಟೊಂದವೆ ನೋಡಿ ಇವೆಲ್ಲ ಇನ್ನೂ ಬೀಚ್.
ಹೌದಾ? ಹಾಂ, ಚಿಕ್ಕದು. ಮದುವೆ ಎಲ್ಲ ಆಗಿ ಫೋಟೋ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಹರೀಶು ಇಲ್ಲಿ ತೆಗೆಸ್ಕೊತಿಲ್ವಾ?
ಎಲ್ಲಿ ಯಾರು? ಹ್ಞೂ
ಅಲ್ಲಿ ಮದುವೆ ಗಂಟು ಏನೂ ಇಲ್ಲ, ರೆಡಿ ಆಗಕ್ಕೆ ಹೋಗ್ಬರ್ಬೇಕು. ಏನಪ್ಪ, ಒಳ್ಳೆ ಜಾಗ, ಒಳ್ಳೆ ಚೆನ್ನಾಗಿರೋ ಜಾಗ ಕರ್ಕೊಂಬಂದೆ.
ಹ್ಞೂ ಹಾಂ,
Thank you.
ಎಲ್ಲ ಮನ್ಸಲ್ಲಿರಲಿ.
What next? Next ಏನು?
ನೆಕ್ಸ್ಟ್ ಅಲ್ಲಿ ಬಿಟ್ಟು ಸ್ಕೂಲ್ ಬಿಡ್ತಾವೆ, ಕರ್ಕೊಂಡು ಹೋಗ್ಬೇಕು ಮನೆಗೆ. ಬಾ.
ಹ್ಞೂ ಸರಿ ಆಯಿತು, ನಡಿ ಹೋಗೋಣ.
ಹ್ಞೂ ಬಲ ಅಪ್ಪ. ಇಷ್ಟ ಆಯ್ತಮ್ಮ ನಿಂಗೆ? ಸ್ವಾಮಿ ನಮಸ್ಕಾರ ಮಾಡ್ಕಂದಮ್ಮ ಅಲ್ಲಿ ನೋಡು ಸ್ವಾಮಿ.
ಏ ಅವನಿನ್ನು ಇವಾಗ ಎಲ್ಲ ಸುತ್ತ ನೋಡ್ತಾವನೆ, ಆವಾಗಲೇ ಮಲಗಿದ್ನಲ್ಲ ಹಂಗಾಗಿ.
ಹ್ಞೂ.
ಏನೇನಾಯ್ತಮ್ಮ? ಕೋಕ ಕೂ ಅಂತ ನೋಡಲ್ಲಿ. ನಾವು ಇಲ್ಲಿಂದ ಹೊರಟ್ವಿ. ಈ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಏನು ಅನ್ನೋದನ್ನು ನಾನು ಪಾರ್ಟ್ ಟೂ ಅಲ್ಲಿ ಹಾಕ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.